School?
Gatandika mu Gwakuna okudda
Okay, ಇನ್ನೇನ್ ಬರ್ತಾರಂತೆ ಮಕ್ಕಳು. ತಾಯಿ ಜೊತೆ ಎಲ್ಲ ನಲ್ವತ್ನಾಲ್ಕು ಮಕ್ಕಳು ನೋಡ್ಬೋದು. How are you?
I'm fine.
You are also children?
Yeah, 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 yeah.
ಈ ತಾಯಿಗೆ ನಲ್ವತ್ನಾಲ್ಕು ಜನ ಮಕ್ಕಳು. ನಲ್ವತ್ನಾಲ್ಕು ಜನ ಮಕ್ಕಳು ಬರೀ ಇದೊಂದೇ ಮನೇಲಿ ಇರಕ್ಕಾಗಲ್ಲ. ಅದಕ್ಕೆ ಇಲ್ಲೆಲ್ಲ ರೂಮ್ಗಳು ಕಟ್ಸಿದಾರೆ ನೋಡಿ. ಇಲ್ಲೆಲ್ಲ, ಅಲ್ಲಿ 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 ಅಲ್ಲೆಲ್ಲ ಎಲ್ಲರೂ ಸೇರಿ ನಲ್ವತ್ನಾಲ್ಕು ಜನ ಎಲ್ಲ ಈ ಮನೆಗಳಲ್ಲಿ ಇರ್ತಾರೆ ನೋಡಿ. ಮಕ್ಕಳೆಲ್ಲ ಅವ್ರವ್ರ ಕೆಲಸ ಮಾಡ್ಕೊಂತವ್ರೆ. Hello, how are you? Again ಈ ತರ ನಾಲ್ಕು ಐದು ಆರು ರೂಮ್ಗಳಿವೆ. ಈ ಮಕ್ಕಳನ್ನೆಲ್ಲ ನೋಡ್ತಿದ್ರೆ ನನಗೆ ಹಾಸ್ಟ್ಲಿಗೆ ಬಂದಿರೋ ಫೀಲಿಂಗ್ ಅನ್ನಿಸ್ತಾ ಇದೆ. ಆಶ್ಚರ್ಯ ಏನು ಅಂತಂದ್ರೆ ಇಲ್ಲಿರೋ ಎಲ್ಲಾ ಮಕ್ಳುನು ಈ ತಾಯಿಯ ಮಕ್ಕಳೇ. ಫೈನಲಿ ಸ್ಕೂಲ್ಗೆ ಹೋಗಿರೋ ಅಂತ ಮಕ್ಕಳೆಲ್ಲ ಬಂದೇ ಬಿಟ್ಟಿದ್ದಾರೆ. ಮಕ್ಕಳ, welcome to the home. ನಿಮ್ಮ ಮನೇಲಿ ಒಂದ್ ಮಕ್ಳು ಎರಡ್ ಮಕ್ಳು ಅವ್ರನ್ನ ಸಾಕಕ್ಕೆ ಎಷ್ಟು ಕಷ್ಟ ಬೀಳ್ತೀರಾ. ಆದ್ರೆ ಈ ಮಹಾತಾಯಿ ಹತ್ರ ನಲವತ್ನಾಲ್ಕು ಮಕ್ಕಳು, ಪ್ರತಿನಿತ್ಯ ನಲವತ್ನಾಲ್ಕು ಮಕ್ಕಳನ್ನ ಸಾಕೋದು ಅದೇನು ತಮಾಷೆ ವಿಷಯ ಅಲ್ವೇ ಅಲ್ಲ. ಇವ್ರನ್ನ.